ಸಕಲ ಮಹಾತ್ಮರ ಪವಿತ್ರ ಪಾದಗಳಿಗೆ ವಂದಿಸುತ್ತಾ, ಇಲ್ಲಿ ಕ್ಷೇತ್ರಾಧಿಪತಿಯಾದಂಥ ಜಗದ್ಗುರು ಸಿದ್ಧಾರೂಢನ ಪವಿತ್ರ ಪಾದಗಳಿಗೆ ವಂದಿಸುತ್ತಾ, ಇವತ್ತಿನ ಒಂದು ಪವಿತ್ರವಾದ ಶ್ರಾವಣ ಮಾಸದ ಸತ್ಸಂಗದಲ್ಲಿ ನೆರೆದಂಥ ಎಲ್ಲ ಸಕಲ ಸದ್ಭಕ್ತರ ಪವಿತ್ರ ಪಾದಗಳಿಗೆ ವಂದಿಸುತ್ತಾ, ಇವತ್ತು ವಿಶೇಷವಾದ ಒಂದು ಚಿಂತನ ವಿಷಯ ನಡೆ ನುಡಿ ತೊಡೆ ಬಂದುರವಿದ್ದರೆ ಇದೇ ಜನ್ಮ ಕಡೆ ವಿಷಯವಾದ ಕುರಿತ ನಾವು ಹಂಚ್ಕೋಬೇಕಾಯ್ತಿ, ಚಿಂತನೆ ಮಾಡಬೇಕಾಯ್ತಿ ನಮ್ಮ ಮನನಾರ್ಥವಾಗಿ ನಾವು. ಅದಕ್ಕೆ ನಡೆ ನುಡಿ ತೊಡೆ ಅಂದ್ರೆ, ತೊಡೆ ಅಂದ್ರೆ ಇಂದ್ರಿಯ ನಿಗ್ರಹ. ಮುಖ್ಯವಾಗಿ ಐದು ಇಂದ್ರಿಯಗಳು. ಐದು ಇಂದ್ರಿಯಗಳಲ್ಲಿ ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ, ಐದು ಇಂದ್ರಿಯಗಳು. ಐದು ಇಂದ್ರಿಯಗಳಲ್ಲಿ ಬಲಿಷ್ಠವಾದ ಇಂದ್ರಿಯ ಯಾವುದು ಅಂತಂದ್ರೆ ನಾಲಿಗೆ ಮತ್ತು ಚರ್ಮ. ಸರ್ವಜ್ಞ ಮಹಾಕವಿ ಹೇಳ್ತಾನೆ, ಅಶನ ಸ್ಮಶಾನಗಳನ್ನು ಗೆದ್ದವನು ಸ್ಮಶಾನಪ್ಪ ಸರ್ವಜ್ಞ. ಯಾವ ನ್ಯಾಲಿಗೆಯನ್ನು ಗೆದಿತಾನ, ಯಾವ ಚರ್ಮೇಂದ್ರಿಯವನ್ನು ಗೆದಿತಾನ, ಅವ ಸಾಕ್ಷಾತ್ ಪರಮಾತ್ಮನ ಅಕ್ಕನು ಅನ್ನುವಂಥ ಮಾತನ್ನು ಸರ್ವಜ್ಞ ಮಹಾಕವಿಗಳು ಹೇಳ್ತಾರೆ. ಹಿರೇ ಕುಸ್ತಿ ಇದೇ ಇವ್ರದ್ದು ಇವ ಎರಡು ಇಂದ್ರಿಯ ರೀ. ನ್ಯಾಲಿಗೆ ಗೆದ್ರೆ ತೆಳಗಿನ ಇಂದ್ರಿಯನೂ ಗೆದೆಯಾಕತ್ತಂತ ಶಿವಾನಂದ ಅಜ್ಜಾರು ಹೇಳಿದ್ದಾರೆ. ನ್ಯಾಲಿಗೆ ಅಪ್ಪನವ್ರು ಹರಿಬಿಟ್ರೆ ತೆಳಗಿನ ಅಪ್ಪನವ್ರನ್ನ ಅವರು ಹರಿಬಿಡ್ತಾರಂತ ಹೇಳ್ಯಾರ. ಅದಕ್ಕೆ ನ್ಯಾಲಿಗೆ ಯಾರು ಗೆದ್ದಿರ್ತಾರ ಅವ್ರು ಆ ಇಂದ್ರಿಯನೂ ಕೂಡ ಗೆದ್ದಿತಾರೆ. ಆಮೇಲೆ ಮಾತು, ನುಡಿ, ನುಡಿ ಏನತ್ತಲ್ಲ, ನಮ್ಮ ನುಡಿಗಳು ನುಡಿದಂಥ ನಡೆ ಇದೇ ಜನ್ಮ ಕಡೆ ಅಂತ ಹೇಳಿದ್ದಾರೆ. ಹಂಗಾರೆ ನುಡಿದಂಥ ನಡೆದಂದ್ರೇನು? ಪಾಪದ ಮಾತುಗಳನ್ನು ನುಡಿಯೋದಲ್ಲ, ಪುಣ್ಯದ ಮಾತುಗಳನ್ನು ಆಡೋದು, ಹೇಳೋದು, ಅದರಂಥ ನಡೆಯೋದು ನಾವು. ಅದಕ್ಕೆ ಇದೇ ಜನ್ಮ ಕಡೆ ಅಂತ ಹೇಳಿದ್ದಾರೆ. ಈಗ ಯಾವನಾರು ಒಬ್ಬನ ಕೊಲೆ ಮಾಡ್ತಾನಂತ ಅಂದೀನಿ, ಕೊಲೆ ಮಾಡೇ ಬಿಟ್ನಿ, ನುಡ್ದಂಥ ನಡ್ದಂಗನ ಅದು ಅಲ್ಲ. ಯಾವನಾರ ಯಾರನ್ನಾರ ಗಂಡು ಮಕ್ಕಳನ್ನ ಹೆಣ್ಮಕ್ಳನ್ನ ಓಡಿಸ್ಕೊಂಡು ಹೋಗ್ಯಾನಂತೇಳಿ ಮಾತಾಡೀನಿ, ಅದನ್ನು ಕೆಲಸ ಮಾಡೇ ಬಿಟ್ನಿ, ನಡ್ದಂಗನ ಅದು ಅಲ್ಲ. ನುಡಿದಂಥ ನಡೆ ಇದೇ ಜನ್ಮ ಕಡೆ ಅಂತೇಳಿ ಹೇಳಿದಾರೆ. ಅಂದ್ರೆ ಒಳ್ಳೆಯದನ್ನು ನುಡಿದ, ಪುಣ್ಯ ಮಾತುಗಳನ್ನು ನುಡಿದ, ಹಿತವಚನಗಳನ್ನು ನುಡಿದ, ಇನ್ನೊಬ್ಬರಿಗೆ ಕಲ್ಯಾಣ ಆಗುವಂಥ ಮಾತುಗಳನ್ನು ಆಡೋದು.
ಶ್ರವಣದ ಮೂಲಕ ಆಗಲಿ, ಮತ್ತು ಒಂದು ಯಾವುದೋ ಸದ್ಗೋಷ್ಠಿಯ ಮೂಲಕ, ಒಂದು ಚರ್ಚೆಯ ಮೂಲಕ, ತರ್ಕದ ಮೂಲಕ ಒಳ್ಳೆಯ ಮಾತುಗಳನ್ನು ಚರ್ಚೆ ಮಾಡೋದು, ಒಳ್ಳೆಯ ವಿಚಾರಗಳನ್ನು ನುಡಿದು ಅದನ್ನು ಪರಸ್ಪರ ಹಂಚ್ಕೊಳ್ಳೋದು. ಆ ಏನು ಒಳ್ಳೆಯ ವಿಚಾರಗಳನ್ನು ಚರ್ಚೆ ಮಾಡಿ ಅದನ್ನೇನು ಅನುಭವಕ್ಕೆ ತಂದಿರ್ತೇವೋ ಅದನ್ನು ಆಚರಣೆ ತರಬೇಕು ಅನ್ನೋದು ಇವತ್ತಿನ ವಿಷಯ. ನುಡಿದಂತೆ ನಡೆದಂದ್ರೇನು? ಒಳ್ಳೆಯದನ್ನು ನುಡಿದು ಒಳ್ಳೆಯದಕ್ಕೆ. ಈಗ ಹೇಳುದ್ರಿ, ಈಗ ಏ ಇಲ್ಲ ಈ ಶ್ರಾವಣ ಮಾಸ ಬಂತಂದ್ರೆ ನಾ ಕುಡಿದು ಬಿಟ್ಟು ಬಿಡ್ತಾನೆ ನೀನಂತ ಒಂದು ಮಾತು ಕೊಟ್ಟಿದ್ವಿ ಅಂತ ನುಡಿದಿದ್ವಿ ಯಾರ್ದಾರ ಮುಂದೆ, ಗೆಳೆಯರ ಮುಂದೆ ಅಥವಾ ಯಾರ ಒಂದು ಸಂಬಂಧಿಕರ ಮುಂದೆ, ಇನ್ನು ಈ ಶ್ರಾವಣ ಮಾಸದಿಂದ ನಾನು ಇನ್ನು ಕುಡಿದು ಬಿಟ್ಟು ಬಿಡ್ತೇನೆ ಅಂತ ಮಾತಾಡಿ ಅದನ್ನು ಬಿಡುದ ಏನತ್ತಲ್ಲ ಅದ ನುಡಿದಂತೆ ನಡೆದಂಗೆ. ಮತ್ತು ಬರೀ ಮಾತಾಡೀನಿ ಮಾಡುವಂಗೆ ನಾ ಮಾಡೀನಿ ಅಂದ್ರೆ ನಡೆದಂಗೆ ಅಲ್ಲ ಅದು. ಅದಕ್ಕೆ ಒಳ್ಳೆಯದನ್ನು ಆಶ್ವಾಸನ ಕೊಡೋದು, ಒಳ್ಳೆಯ ಮಾತುಗಳನ್ನು ಆಡೋದು, ಒಳ್ಳೆಯದನ್ನು ಏನು ಮಾತಾಡ್ತೇವೋ ಅದನ್ನು ಆಚರಣೆ ತರೋದು, ಅದನ್ನು ನುಡ್ದಂತ ನಡೆದು. ಕೊಟ್ಟ ವಚನ ಅಂತಾರೆ. ಯಾರಿಗಾರು ಒಂದು ದಾನ ಕೊಡ್ತಿರ್ತೇವೆ ಅಂತ ಹೇಳ್ತೇವೆ. ಈಗ ಯಾರ ಬಂದು ಕಷ್ಟ ಕಾಲದಾಗ ನಮ್ಮನ್ನು ಕೇಳ್ತಾರೆ, ಏನು ರೀ ನನ್ನ ಮಕ್ಕಳ ಲಗ್ನ ಕಟ್ಟಾಗೈತಿ, ಏ ಎಷ್ಟನೇ ತಾರೀಕಿಗೆ ಐತೆ ಅಂತ ಕೇಳಿ ದೊಡ್ಡ ಮನುಷ್ಯ ಆಗಿ ಕೊಟ್ಟು ಕಳ್ಸೋಂಗಿಲ್ಲ. ಏ ಎಷ್ಟನೇ ತಾರೀಕಿಗೆ ಐತ್ರಿ, ಶಾಂತಿಗೆ ಅಂದು ಹೋಗವ ಅನ್ನೋದು ಒಳ್ಳೆ ಒಳ್ಳೆ ಪ್ರೀತಿಯಿಂದ ಮಾತಾಡ್ಸೋದು. ಶಾಂತಿಗೆ ಅಂದು ಹೋಗವ ಅಂದ ಕೂಡಲೇ ಅಂತಂದ್ರೆ ಏ ಇಂಥ ದಿವಸ ಶಾಂತಿ, ಹಾಂ ಅವತ್ತು ಬಾನಿ, ಅದಕ್ಕೆ ಮೊದಲನೇ ದಿವಸ ಬಾ ನಿನಗೆ ಎಲ್ಲ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳೋದು. ಈಗೆಲ್ಲ ಅದಾವು ನಿನಗೆ ಚಿಂತೆ ಬಿಡು ಕೊಡ್ತೇನೆ ಅಂತ ಹೇಳೋದು. ಅವತ್ತು ಆದ ಕೂಡಲೇ ತೆಪ್ಪಿಸಿ ಹೋಗ್ಬಿಡು, ಫೋನ್ ಹಚ್ಚಿರು ಎತ್ತುವಂಗಿಲ್ಲ. ಇದಕ್ಕೆ ನುಡಿದಂತೆ ನಡೆದು ಅನ್ನೋದಿಲ್ಲ. ಮಾತಾಡಿದಂಥ ನಾವು ಯಾರ್ಯಾರ ಏನಾರು ಆಶ್ವಾಸನೆ ಕೊಟ್ಟರೆ, ಒಳ್ಳೆಯ ಮಾತುಗಳನ್ನು ಕೊಟ್ಟರೆ ಅದನ್ನು ವಚನದಂತ ನಡ್ಕೋಬೇಕು. ಅದಕ್ಕಾಗಿ ನಾ ಹರಿಶ್ಚಂದ್ರ ಮಹಾರಾಜರು ಸತ್ಯವಚನಕ್ಕಾಗಿ ತಮ್ಮ ಎಲ್ಲ ಸರ್ವಸ್ವವನ್ನು ಕಳ್ಕೊಂಡ್ರು ಕೂಡ ಸತ್ಯವನ್ನು ಪಾಲನೆ ಮಾಡಿದರು, ನುಡ್ದಂತ ನಡೆದ್ರು. ದಾನ ಕೊಡ್ತೇವಂತ ಸ್ವಪ್ನದ ಮಾತು ಕೊಟ್ಟಿದ್ರು ಅವರು. ಹರಿಶ್ಚಂದ್ರ ಮಹಾರಾಜರು ಕನಿಷ್ಠನಾಗ ವಚನ ಕೊಟ್ಟಿದ್ರು ಅವರು. ಯಾರಿಗೆ? ವಿಶ್ವಾಮಿತ್ರರಿಗೆ. ಕನಿಷ್ಠನಾಗ ಕೊಟ್ಟಂಥ ವಚನವನ್ನು ಎಚ್ಚರಿಕೆ ಪಾಲನೆ ಮಾಡಿದ್ರು ಅವರು. ಎಚ್ಚರಿಕೆ ಪಾಲನೆ ಮಾಡೋಕೆ ಹೋಗಿ ಇಡೀ ಆಸ್ತಿನ ಹೋತೆ ಅವ್ರದ್ದು, ಅಧಿಕಾರನ ರಾಜಕೀಯ ಎಲ್ಲ ಹೋತಿ. ಅಷ್ಟೇ ಅಲ್ಲ, ಇನ್ನೊಬ್ಬರ ಆಳಾಗಿ ದುಡಿಬೇಕಾಯ್ತು. ಅದು ಇನ್ನೊಬ್ಬರು ಅಂದ್ರೇನು, ಆಗಿನ ಕಾಲದೊಳಗೆ ಹೊಲೆಯಾಗ ಆಳು ಹಾಕೊಂಡ್ರು ಅವ್ರು. ಆ ಸ್ಮಶಾನ ಕಾಯಂಥ ಹೊಲೆಯನಿಗೆ ಆಳಾಗೆ ತನ್ನ ಸೇವೆಯನ್ನು ಮಾಡ್ತಾನೆ. ಅಷ್ಟೇ ಅಲ್ಲ, ಅದೇ ವೇಳೆದಾಗ ಬಂಗಾರದಂಥ ಮಗ ಸಾಯ್ತೈತಿ. ಅವರ ಧರ್ಮಪತ್ನಿ ಆವಾಗ ಅಲ್ಲೇ ಅಂತ್ಯಕ್ರಿಯೆಗೆ ಮಗುವನ್ನು ಎತ್ಕೊಂಡು ಬಂದಾಗ ಅಲ್ಲಿ ಸುಂಕ ಕೊಡೋಕೆ ಒಂದು ಪೈಸಾ ನೀಗ್ತಿರೋದಿಲ್ಲ. ಅಂಥದ್ರೊಳಗೆ ಅವ ತನ್ನ ಸತ್ಯವನ್ನು ಬಿಡಲಿಲ್ಲ. ನಾನು ಒಬ್ಬ ಮಾಲಕನ ಆಳಾಗೇನಿ, ಮಾಲಕಗೆ ಮೋಸ ಮಾಡ್ದಂಗೆ ಆಕತಿ, ನನ್ನ ಮಗನ ಇರುವಲ್ಲಕ್ಕ ಏನಾರ ಸುಂಕ ಕೊಡು, ಅಂತ್ಯಕ್ರಿಯೆ ಮುಗಿಸೋಣ ಅಂತ ಹೇಳಿದ.
ಕೊಟ್ಟ ವಚನವನ್ನು ತಪ್ಪಿಸಲಿಲ್ಲ. ಅದಕ್ಕೆ ಕೊಟ್ಟ ವಚನ ಅಂತಂದ್ರೆ ಧರ್ಮ ಕಾರ್ಯಕ್ಕಾಗಿ ಏನು ವಚನ ಕೊಟ್ಟಿರ್ತೇವೆ, ಧರ್ಮದಿಂದ ನಡಿಬೇಕು ಅಂತ ಏನು ಮಾತಾಡಿರ್ತೇವೆ, ಇನ್ನೊಬ್ರಿಗೆ ಹೇಳಿರ್ತೇವೆ, ಅದನ್ನು ನಾವು ನಡೆಯೋದನ್ನು ನುಡಿ ಒಂದಾದಂಗೆ. ಅದಕ್ಕೆ ಹೇಳಿದಾರೆ ಬಸವಣ್ಣ ಸರ್ವಜ್ಞ ಒಂದು ಕಡೆ ಹೇಳ್ತಾನೆ, ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ಹಿಂದುಳ್ದವಾಗ ಅವಾಗ ಕೈಯಾಗ ಲಿಂಗ ಐತಿ ಅಂದರೂ ಕೂಡ ಹೆಡೆ ನಾಗರ ಹಾವು ನೋಡು ಸರ್ವಜ್ಞ. ಮಾತಿನಲ್ಲಿ ಭಾಳ ಎತ್ತರದಿಂದ ಮಾತಾಡ್ತಾನೆ, ನೀತಿ ಧರ್ಮದಿಂದ ನಡಿಬೇಕಂತೇಳಿ. ಕೈಯಾಗ ಲಿಂಗಪ್ಪನ ಹಿಡ್ದಾನೆ, ಆದ್ರೆ ಆಚರಣೆ ಇಲ್ಲ. ನಡೆಯಲ್ಲಿ ತಪ್ಪಿ, ನುಡಿಯಲ್ಲಿ ಎಚ್ಚೆತ್ತು, ನಡೆಯಲ್ಲಿ ತಪ್ಪಿ, ಕೈಯಲ್ಲಿ ಲಿಂಗವ ಹಿಡಿದುಕೊಂಡಿದ್ದರೆ ಅವನು ಆ ಲಿಂಗವೇ ಆ ಹೆಡೆ ನಾಗರ ನೋಡ ಸರ್ವಜ್ಞ, ನಾಗರ ಹಾವಾಗಿ ಅದು ಕಾಡ್ತತ್ತಂತೇಳಿ. ಅದಕ್ಕೆ ಲಿಂಗ ಹಿಡ್ದೇನೆ ಕೈಯಾಗಂದ್ರೆ ಏನು ಗುರುತು? ನಾ ಲಿಂಗಾಯತ ಆಗಿನ ಅಂದ್ರೆ ಗುರುತೇನು? ಅಥವಾ ನಾ ಧರ್ಮಾತ್ಮಕ ಅಂತ ಯಾವುದೇ ಧರ್ಮದ ಹೆಸರು ಹೇಳಿದ್ರು ಗುರುತೇನು? ನುಡಿದಂತೆ ನಡಿಬೇಕು, ಕೊಟ್ಟ ವಚನವನ್ನು ಪಾಲನೆ ಮಾಡಬೇಕು, ಸತ್ಯತನದಿಂದ ನಡಿಬೇಕು. ಸತ್ಯಮೇವ ಜಯತೆ. ಸತ್ಯಕ್ಕಾಗಿ ಬದುಕಬೇಕು, ಸತ್ಯವನ್ನೇ ನುಡಿಬೇಕು, ಸತ್ಯವನ್ನೇ ಆಚರಿಸಬೇಕು. ಅದೇ ಮಾನವನ ಧರ್ಮ. ಅದಕ್ಕಾಗಿ ನಮ್ಮ ಭಾರತೀಯ ಒಂದು ಪರಂಪರೆ ನೀತಿಶಾಸ್ತ್ರದಲ್ಲಿ ಒಂದು ಆಕಳ ವಚನವನ್ನು ನಮ್ಮ ಹಿರಿಯರೆಲ್ಲ ಹಾಡಿ ಹರಿಸಿದ್ದಾರೆ, ಮಾನವರು ತಿಳ್ಕೊಳ್ಳಿ ಅಂತ. ಆ ಆಕಳು ಸಭ್ಯ ಪ್ರಾಣಿ, ಅರಣ್ಯಕ್ಕೆ ಮೇಯಾಕೆ ಹೋಗಿರ್ತೈತಿ ಹೆಂಡು ಆಕಳುಗಳಲ್ಲಿ. ಮನ್ಯಾಗ ಅದ ಇದು ಕರ ಇರ್ತೈತಿ. ಬರುವಾಗ ದೂರದಿಂದ ಹಿಂದೆ ಮುಂದೆ ಮುಂದೆ ಓಡಿ ಒಂದ ಕರೆದ ಆಸೆಕ್ಕಾಗಿ ತಮ್ಮ ಹಿಂಡನ್ನು ಅಗಲಿ ಓಡ್ತಾ ಓಡ್ತಾ ಬರ್ತಿರ್ತೈತಿ. ಆವಾಗ ಗುಡ್ಡದ ಮ್ಯಾಲೆ ಒಂದು ಹುಲಿರಾಯ ಬೇಸ್ ಬ್ಯಾಡ್ ಸಿಕ್ತಂತ ಟಣ್ಣ ಜಗದ ಮುಂದೆ ಬರ್ತಾನೆ. ಆವಾಗ ಆ ಆಕಳ ವಚನವನ್ನು ಕೊಡ್ತೈತಿ, ನೋಡಪ್ಪ ನನ್ನ ಮನೆಯೊಳಗೆ ಕರ ಐತಿ, ಅದನ್ನು ವ್ಯವಸ್ಥೆ ಮಾಡಿ ನಮ್ಮ ಅಕ್ಕಂದರಿಗೆ ಎಲ್ಲ ಹೇಳಿ ನಾ ಅದಕ್ಕೆ ಹಾಲು ಕುಡಿಸಿ ಬಂದ ನಾನು ಬರ್ತೇನೆ ಅಂಥೇಳಿ ಆಶ್ವಾಸ ಕೊಡ್ತೈತಿ. ಎಲ್ಲ ನೀ ಸುಳ್ಳು ಹೇಳೋಕ್ಕೆ ಅಂತೇಳಿ ಅದು ಹುಲಿರಾಯ ಅಂದರೂ ಕೂಡ ಇಲ್ಲ, ನಾ ಕೊಟ್ಟ ವಚನವನ್ನು ತಪ್ಪಿಸುವಂತಾಕೆ ಅಲ್ಲ ಅಂಥೇಳಿ ಹೋಗಿ ಎಲ್ಲ ಗಡಿಬಿಡಿಯಿಂದ ಹೋಗಿ ಅಲ್ಲೆಲ್ಲ ತನ್ನ ಕರುವಿಗೆ ಹಾಲನ್ನು ಕುಡಿಸಿ ತನ್ನ ಎಲ್ಲ ಬಂಧು ಬಳಗಕ್ಕೆ ಹೇಳಿ, ನಾನು ಸತ್ಯಕ್ಕಾಗಿ ಸತ್ಯ ವಚನಕ್ಕಾಗಿ ಹುಲಿರಾಯನಿಗೆ ವಚನ ಕೊಟ್ಟು ಬಂದೇನಿ, ನಾನು ತಿಂದು ತೇಗಲೇಮ, ನೀವೆಲ್ಲ ನನ್ನ ಮಗುವನ್ನು ನೋಡ್ಕೊಳ್ಳೋದು ನಿಮ್ಮದ ಅಂಥೇಳಿ ಅವ್ರಿಗೆ ಬುದ್ಧಿ ಹೇಳಿ ಸಹಕರಿಸಿ ತಿರುಗಿ ತಾನು ಆ ಹುಲಿರಾಯನ ಗವಿಗೆ ಬಂದು ಬಾಗಿಲು ಮುಂದೆ ಬಂದು ಬೇಡ್ಕೊತಾನೆ. ಸತ್ಯವೇ ನಮ್ಮ ತಂದೆ ತಾಯಿ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯವ ತೆಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.
ಬಂದು ಹಾಡ್ತೈತೆ ಅದು, ನಾನು ಸತ್ಯಕ್ಕಾಗಿ ಬದುಕಿದ್ದೇನೆ, ಸತ್ಯವೇ ನನ್ನ ವಚನ, ಸತ್ಯದಿಂದ ನಡೆದ ನನ್ನ ಧರ್ಮ, ಅದಕ್ಕೆ ನಾ ಕೊಟ್ಟ ವಚನವನ್ನು ತಪ್ಪಲಾರೆ ಎನ್ನ ಅದು ಹೇಳ್ತೈತೆ ಅದು. ನನ್ನ ನೀನು ಸಂತೋಷವಾಗಿ ಆಯಾಸವಾಗಿ ಆ ನನ್ನ ಬಿಸಿ ರಕ್ತವನ್ನು ಕುಡಿ, ಸಂತೋಷ ಪಡು ಅಂಥೇಳಿ ಅದು ಬಂದು ಬೇಡ್ಕೋತತಿ. ಆವಾಗ ಆ ಹುಲಿಗೆ ಕೂಡ ಕರುಣಾ ಬರ್ತತಂತೆ. ಅಂದರೆ ಇದರ ಅರ್ಥ ಏನು? ಜನಾಂಗದಲ್ಲಿ ಮನುಷ್ಯ ಜನಾಂಗದಲ್ಲಿ ಹುಲಿಯಂಥ ಜನರಿರ್ತಾರೆ, ಕ್ರೂರ ಮನುಷ್ಯರಿರ್ತಾರೆ. ಅವ್ರಿಗೂ ಕೂಡ ನೀ ಸತ್ಯತನದಿಂದ ನಡೆದಂಥ ಪುಣ್ಯದ ಫಲ ಏನೈತಿ, ಅವ್ರ ಮನಸ್ಸನ್ನು ನಿನ್ನ ಮೇಲೆ ಅನ್ಯಾಯ ಆಗದಂಗೆ ಕರುಣಾದೃಷ್ಟಿ ಹುಡ್ತತಿ. ನಿನ್ನ ಕರ್ಮನ ಅವ್ರ ಮುಖಾಂತರ ಅವರು ದಯಾ ತೋರ್ತಾರೆ. ನಿನ್ನಲ್ಲೇ ಸತ್ಯವಚನ ಆ ಪ್ರಾಮಾಣಿಕತೆ ಇಲ್ಲದಿದ್ರೆ ಆ ದಂಡ ಸದಕ್ಕೆ ಹಾವು ಆಕತ್ತಂತ ಹೇಳಿದಾರೆ. ಕಾಡ್ದಂಥವ್ರು ಕಾಡಕ್ಕೆ ಹತ್ತಾರೆ, ಕೊಡುವಂಥವ್ರು ಕೊಡೋದಿಲ್ಲ. ಅನುಕೂಲ ವಾತಾವರಣ ಸದ್ಯಕ್ಕೆ ವಿಪರೀತ ಆಕತಿ. ಅದ ನಿನ್ನಲ್ಲಿ ಧರ್ಮ, ಸತ್ಯತನ, ಆ ಆಚಾರ ವಿಚಾರ ಇತ್ತಂದ್ರೆ ಆ ಪುಣ್ಯದ ಫಲ ಕ್ರೂರ ಮನುಷ್ಯನನ್ನು ಕೂಡ ಪರಿವರ್ತನೆ ಮಾಡಿ ನಿನ್ನ ಬಗ್ಗೆ ದಯಾ ತೋರಿಸುವಂಥ ಕಾಲ ಬರ್ತೈತಿ ಅನ್ನುವಂಥ ರೀತಿ ಒಳಗೆ ಆಕಳದ ಒಂದು ಉದಾಹರಣೆಯನ್ನು ಹೇಳಿ ನಮ್ಮ ಭಾರತದ ನೀತಿಕಾರರು ನಮ್ಮನ್ನು ಪ್ರಾಣಿಗಳ ಮೇಲೆ ಭಾಳ ಕಥೆಗಳನ್ನು ಹೇಳಿದಾರೆ. ಮನುಷ್ಯರಿಗೆ ಹೇಳಿದ್ರೆ ಬರೀ ಹತ್ತತಿ. ಅದಕ್ಕೆ ಪ್ರಾಣಿಗಳ ಮೇಲೆ ನೀತಿ ಕಥೆಗಳನ್ನು ಹೇಳಿ ನಮ್ಮನ್ನು ನೀತಿಯ ಬಗ್ಗೆ ಎಚ್ಚರಿಸಿದ್ದಾರೆ. ಅದಕ್ಕೆ ನಾವು ಜೀವನದಲ್ಲಿ ಸತ್ಯತನದಿಂದ ಇರಬೇಕು. ಸತ್ಯಕ್ಕಾಗಿ ಧರ್ಮರಾಯರು ಬದುಕಿದರು, ಹರಿಶ್ಚಂದ್ರರು ಬದುಕಿದರು, ಕೊಟ್ಟ ವಚನವನ್ನು ಪಾಲಿಸಿದರು. ಅದಕ್ಕೆ ನಮ್ಮ ಜೀವನದಲ್ಲಿ ಏನೇ ಬರಲಿ ಒಳ್ಳೆಯದನ್ನು ಮಾತಾಡೋನು, ಆ ಒಳ್ಳೆಯ ಮಾತುಗಳನ್ನು ಕೇಳೋನು, ಆ ಒಳ್ಳೆಯ ಮಾತುಗಳಂತೆ ನಾವು ಆಚರಣೆಗಳು ತರೋನು. ಅದಕ್ಕೆ ನಡೆ, ನುಡಿ, ತೊಡೆ. ತೊಡೆ ಅಂದ್ರೆ ಇಂದ್ರಿಯ ನಿಗ್ರಹ ಮಾಡೋನು. ಹೇಳಿದ್ವಲ್ಲ, ನ್ಯಾಲಿಗೆ ಇಂದ್ರಿಯ ಗೆದ್ದಾಗ ತೊಡೆಯನ್ನು ಗೆದ್ಯಾಕೆ ಬರ್ತೈತಿ. ಜಂಗಮರು ಜಂಗ್ ಎಲ್ಲಿ ಕಟ್ಟಿರ್ತಾರೆ? ಜಂಗಮರು ಜಂಗ್ ಎಲ್ಲಿ ಕಟ್ಟಿರ್ತಾರೆ? ಜಂಗ್ ಅಂದ್ರೆ ಏನು? ತೊಡಿ ಕಟ್ಟುವುದೇ ಜಂಗ ಅಂತ ಹೇಳಿದಾರೆ ಅಪ್ಪಗಳು. ಜಂಗಮ ಅಂದ್ರೆ ಯಾರು? ತೊಡಿ ಕಟ್ಟಿದವ ಜಂಗಮ, ಅಥವಾ ಜಗದ್ಭರಿತನಾದಂಥವನೇ ಜಂಗಮ. ನಮಗೆ ಸಣ್ಣಂದಿರ್ತ ಜಂಗಮರು ಬರ್ತಿದ್ರು ಮನೆಗೆ ನೀಡ್ಸ್ಕೊಳಕ್ಕೆ. ಅವ್ರು ಜಂಗ್ ಎಲ್ಲಿ ಕಟ್ತಿದ್ರು? ತೊಡಿ ಕಟ್ತಿದ್ರು. ಅಂದ್ರೆ ತೊಡಿ ಕಟ್ಟೋದಂತ. ಜಂಗಮರು ಯಾರು ಅಂದ್ರೆ ಇಂದ್ರಿಯ ನಿಗ್ರಹ ಯಾರು ಮಾಡ್ಯಾರ ಅವ್ರು ಜಂಗಮರು, ಅವರ ತಪಸ್ವಿಗಳು. ಅದಕ್ಕೆ ಇಂದ್ರಿಯ ನಿಗ್ರಹ ಮಾಡು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇಂದ್ರಿಯ ನಿಗ್ರಹ ಮಾಡಿದ್ರೆ, ಮನಸ್ಸು ನಿಗ್ರಹ ಮಾಡಿದ್ರೆ ಅವ ಎಲ್ಲೆಲ್ಲಿಯೂ ಪೂಜೆಗೊಳ್ತಾನೆ, ಎಲ್ಲ ಕಡೆ ಪೂಜೆಗೊಳ್ತಾನೆ, ಎಲ್ಲ ಸಮಾಜದಾಗೂ ಪೂಜೆಗೊಳ್ತಾನೆ, ಎಲ್ಲ ಜನಾಂಗದಾಗೂ ಪೂಜೆಗೊಳ್ತಾನೆ. ಗುಣಾನ ಮುಖ್ಯ ಅಂತ ಹೇಳಿದ್ದಾರೆ. ಯಾರು ಗುಣವಂತರಿರ್ತಾರೋ, ಯಾರು ನೀತಿವಂತರಿರ್ತಾರೋ, ಯಾರು ಇಂದ್ರಿಯ ನಿಗ್ರಹ ಮಾಡ್ಯಾರೋ, ಯಾರು ಕೊಟ್ಟ ಮಾತಿನಂತೆ ನಡೀತಾರೋ, ಯಾರಿಗೆ ಇನ್ನೊಬ್ಬರಿಗೆ ಪೀಡ ಆಗದಂಗೆ ತಮ್ಮ ಜೀವನವನ್ನು ಸಾಗಿಸ್ತಾ ಇರ್ತಾರೋ ಅವರನ್ನು ಎಲ್ಲರೂ ಗೌರವದಿಂದ ಕಾಣ್ತಾರೆ.
ಮನ್ಯಾಗ ಎಲ್ಲರೂ ಪ್ರೀತಿಯಿಂದ ಕಾಣ್ತಾರೆ, ಓಣ್ಯಾಗ ಎಲ್ಲರೂ ಪ್ರೀತಿಯಿಂದ ಕಾಣ್ತಾರೆ, ನೆರೆಹೊರೆಯವರು, ಎಲ್ಲ ಸಮಾಜದವರು, ಎಲ್ಲ ಊರವರು, ದೇಶನವ್ರ ಬಗ್ಗೆ ಪ್ರೀತಿ ಮಾಡ್ತಾರೆ. ಗುಣ ಕಳ್ಕೊಂಡು ಏನು ಗಳಿಸಿದ್ರಾರೇನು? ಗುಣ ಕಳ್ಕೊಂಡ ಏನು ದೊಡ್ಡ ಶ್ರೀಮಂತ ಆದ್ರಾರೇನು? ದೊಡ್ಡ ಅಧಿಕಾರಿ ಆದ್ರಾರೇನು? ದೊಡ್ಡ ದುಡ್ಡು ಸಂಪಾದನೆ ಮಾಡಿದ್ರಾರೇನು? ಗುಣಾನ ಮುಖ್ಯ ಅಂತ ಹೇಳಿದಾರೆ ಅಪ್ಪಗಳು. ಗುಣವಾನ್ ಪೂಜ್ಯಂತೆ ಪೂಜ್ಯ ನಚ ಲಿಂಗಂ ನಚ ವಯಾಹ. ಮನುಷ್ಯ ವಯಸ್ಸಿನಿಂದ ಪೂಜೆಗೊಳ್ಳೋದಿಲ್ಲ, ಹಿರಿಯ ಮನುಷ್ಯ ಅಂತ ಪೂಜೆ ಮಾಡೋದಿಲ್ಲ, ಅಥವಾ ದೊಡ್ಡ ಶ್ರೀಮಂತ ಅಂತ ಪೂಜೆ ಮಾಡೋದಿಲ್ಲ, ಅಥವಾ ಶರೀರದಿಂದ ಭಾಳ ಗಟ್ಟುಳವದಾನು, ಭಾಳ ಮಂದಿ ಹೆದರ್ಸ್ಕೋತಾನಂತ ಅವನು ಪೂಜೆ ಮಾಡೋದಿಲ್ಲ, ಭಾಳ ವಯಸ್ಸಾಗ್ಯಾವಂತ ಅವನು ಪೂಜೆ ಮಾಡೋದಿಲ್ಲ, ಅಥವಾ ಗಂಡ ಮಗ ಅದಾನು ಹೆಚ್ಚಿನ ಜಾತ್ಯಾವದಾನು ಅಂತ ಪೂಜೆ ಮಾಡೋದಿಲ್ಲ. ಯಾರನ್ನು ಪೂಜೆ ಮಾಡ್ತಾರಂದ್ರೆ ಯಾರು ಗುಣವಂತರದಾರೋ, ಯಾರು ಸದ್ಗುಣಗಳ ಆಚಾರವಂತರದಾರೋ ಅವರನ್ನು ಎಲ್ಲರೂ ಪೂಜೆ ಭಾವನೆಯಿಂದ ಕಾಣ್ತಾರೆ, ಅವರನ್ನು ಎಲ್ಲರೂ ಗೌರವಿಸ್ತಾರೆ. ಅದಕ್ಕೆ ಇಲ್ಲೇ ಇವತ್ತಿನ ವಿಷಯ ನಡೆ ನುಡಿ ತೊಡೆ ಬಂದರವಿದ್ದರೆ ಇದೇ ಜನ್ಮ ಕಡೆ. ನಾವು ಇವನ್ನ ನಿಗ್ರಹ ಮಾಡ್ಬೇಕಂದ್ರೆ ಮಾತಿನಲ್ಲಿ ನಿಗ್ರಹ ಇರಬೇಕು, ನುಡಿಯಲ್ಲಿ ನಿಗ್ರಹ ಇರಬೇಕು, ನಡೆಯಲ್ಲಿ ನಿಗ್ರಹ ಇರಬೇಕು, ಇಂದ್ರಿಯಗಳ ನಿಗ್ರಹ ಮಾಡ್ಬೇಕಂದ್ರೆ ಒಳ್ಳೆಯವರ ಸಂಘ ಮಾಡ್ಬೇಕಾಕತ್. ನಾವು ಒಳ್ಳೆಯವರ ಸಂಘದಲ್ಲಿ ಏನಿರ್ತೈತೆ ಅಂದ್ರೆ ಮಹಾತ್ಮರು ಅವರ ಇಂದ್ರಿಯ ನಿಗ್ರಹ ಇರ್ತೈತೆ, ಅವ್ರದ್ದು ಮನೋನಿಗ್ರಹ ಇರ್ತೈತಿ. ಆಮೇಲೆ ಅವರು ನುಡಿದಂಥ ನಡೀತಾ ಇರ್ತಾರೆ, ಅವರಲ್ಲಿ ಸತ್ಯಾದಿ ತಪಸ್ಸು ಇರ್ತೈತಿ. ಅವ್ರು ಎಷ್ಟೋ ಜನ್ಮದಿಂದ ಆ ವ್ರತದಲ್ಲಿ ಬಂದಿರ್ತಾರೆ, ಇದು ಒಂದೇ ಜನ್ಮ ಅಲ್ಲ. ಮಹಾತ್ಮರು ಆಗ್ಬೇಕಂತಂದ್ರೆ ಎಷ್ಟೋ ಜನ್ಮದಿಂದ ಸತ್ಯಾದಿ ತಪಸ್ಸನ್ನು ಆಚರಿಸ್ತಾ ಅವರು ತಪೋವನ್ನು ಬೆಳೆಸ್ಕೊಂಡು ಬಂದು ಈ ಜನ್ಮದಲ್ಲಿ ಮುಕ್ತರಾಕಾರ. ಅದಕ್ಕೆ ನಾವು ದುಃಖದಿಂದ ಬಿಡುಗಡೆ ಆಗಬೇಕು, ಜನ್ಮ ದುಃಖ, ಜರಾ ದುಃಖ, ಭವದುಃಖದಿಂದ ದೂರ ಆಗಬೇಕಾಗಿತ್ತು ಅಂತಂದ್ರೆ ನಾವು ಗುಣವಂತರಾಗಬೇಕಾಗೈತಿ, ಗುಣ ಗಳಿಸ್ಕೋಬೇಕಾಗೈತಿ. ಆ ಗುಣ ಗಳಿಸ್ಬೇಕಂದ್ರೆ ಆ ಗುಣ ಯಾರು ಗಳಿಸ್ಕೊಂಡಾರ ಅವ್ರ ತಕ್ಕ ಹೋದ್ರೆ ಗುಣ ಸಿಗ್ತಾವೆ, ಗುಣ ಕಳ್ಕೊಂಡವ್ರ ತಕ್ಕ ಹೋದ್ರೆ ಗುಣ ಸಿಗ್ತಾವೆ. ಈಗ ದುಡ್ಡು ಯಾರು ಗಳಿಸ್ಯಾರ ಅವ್ರ ತಕ್ಕ ಹೋಗಿ ಕೇಳಿದ್ರೆ ದುಡ್ಡು ಸಿಗ್ತದೆ, ದುಡ್ಡು ಕಳ್ಕೊಂಡವ್ರೆಲ್ಲ ಹಾಳಾದವ್ರ ತಕ್ಕ ಹೋದ್ರೆ ದುಡ್ಡು ಕೇಳಿ ಸಿಗ್ತಾವೆ. ಹಂಗೆ ಯಾರು ಮಹಾತ್ಮರದಾರ, ಯಾರು ಸಜ್ಜನರದಾರ, ಸತ್ಪುರುಷರದಾರ, ಸನ್ಮಾರ್ಗದಲ್ಲಿ ನಡೀತಾ ಇರ್ತಾರ, ಅವ್ರ ಸಂಘದೊಳಗಿರ್ಬೇಕು ನಾವು. ಅದಕ್ಕೆ ಹೇಳಿದಾರೆ ಪುರಂದರದಾಸರು ಒಂದು ಕಡೆ, ಸತ್ಯವಂತರ ಸಂಘವಿರಲು ತೀರ್ಥವೇತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯೇತಕೆ. ಸತ್ಯವಂತರ ಸಂಘ ಇದ್ರೆ ಅದಕ್ಕಿಂತ ಪವಿತ್ರವಾದ ಆನಂದ, ಶ್ರೇಷ್ಠವಾದ ಪವಿತ್ರ ತೀರ್ಥ ಯಾವುದೂ ಇಲ್ಲ. ಯಾರು ನೀತಿವಂತರದಾರ, ಯಾರು ಸತ್ಯವಂತರದಾರ, ಯಾರು ಆಚಾರವಂತರು ಗುಣವಂತರದಾರ, ಯಾರು ಇಂದ್ರಿಯಗಳನ್ನು ನಿಗ್ರಹ ಮಾಡಿ ತಪಸ್ಸನ್ನು ಬೆಳೆಸ್ಕೊಂಡಾರ ಅವರಂಥ ಶುಭ ತೀರ್ಥ ಮತ್ತೆಲ್ಲಿ ಇಲ್ಲ. ಅಂಥವ್ರ ಸಂಘದಾಗಿರ್ಬೇಕು ನಾವು. ಅವರ ಸಂಘ ಮಾಡಿದ್ವು ಅಂದ್ರೆ ಏನು ಮಾಡ್ತಾರೆ, ನಮ್ಗೆ ದಾರಿ ತೋರಿಸ್ತಾರೆ.
ಅದರ ಲಾಭವನ್ನು ತಿಳಿಸ್ತಾರೆ. ನೀನು ಹಿಂಗೆ ಬಾರಪ್ಪ, ಹಿಂಗೆ ನಡಿ, ನಾನು ಹಿಂಗೆ ನಡೆದು ಲಾಭವನ್ನು ಪಡೆದನಿ. ನೋಡ್ರಿ, ಮಾತು, ಮನಸ್ಸು ಮತ್ತು ಇಂದ್ರಿಯ, ಬಾಹ್ಯೇಂದ್ರಿಯಗಳು ಯಾರು ನಿಗ್ರಹ ಮಾಡ್ತಾರ ಅವರ ದೇವ್ರ ಆಕಾರ. ನಾವು ಮಾತು ಏನು ಮಾಡ್ತೇವೆ? ಯಾತ್ ಬೇಕತ್ತರಿ ಮಾತು ಬಳಸ್ತೇವೆ. ಇನ್ನೊಬ್ರಿಗೆ ನೋವಾಗುವಂಥ ಮಾತುಗಳನ್ನು ಮಾತಾಡ್ತೇವೆ ರೀ. ಇನ್ನೊಬ್ಬರಿಗೆ ಮಾತಾಡಿದ್ರೆ ಮನಸ್ಸಿಗೆ ಬೆಂಕಿ ಅಂತ ಮಾತುಗಳನ್ನು ಮಾತಾಡ್ತೇವೆ. ಅಂಥ ಮಾತುಗಳನ್ನು ಆಡಬಾರ್ದು. ಯಾರನ್ನು ಹೀಯಾಳಿಸಿ ಮಾತಾಡೋದು, ತಿರಸ್ಕಾರ ಮಾಡಿ ಮಾತಾಡೋದು. ಅದಕ್ಕೆ ಬಸವಣ್ಣವ್ರು ಹೇಳಿದಾರೆ, ನುಡಿದರೆ ಮುತ್ತಿನ ಆಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದಂತಿರಬೇಕು. ದೇವರು ಮೆಚ್ಚುವಂಥ ಮಾತುಗಳಿರ್ಬೇಕು ನಮ್ಮಲ್ಲಿ, ಗುರು ಮೆಚ್ಚುವಂಥ ಮಾತುಗಳಿರಬೇಕು, ದೇವರು ಗುರು ಮೆಚ್ಚುವಂಥ ಆಚರಣೆಗಳಿರ್ಬೇಕು ನಮ್ಮಲ್ಲಿ. ಅಂಥ ಆಚರಣೆಗಳಿದ್ರೆ ನಮಗೆ ಪರಮಾತ್ಮನ ಆಶೀರ್ವಾದ ಆಕತಿ. ದೇವರ ಆಶೀರ್ವಾದ ಪಡಿದಂದ್ರೆ ಏನು? ಆಗಲೇ ಮಠದಾಗ ಕುರಾನ್ ಓದಾಗತ್ತಾಗ ಅದ ಮಾತು ಬಂದಿತ್ತು. ಪೈಗಂಬರ್ ಅದ ಮಾತನ್ನು ಹೇಳ್ತಾರೆ. ನೀವು ನಿಯಮ ನಿತ್ಯ ಪಾಲನೆ ಮಾಡೋದಂದ್ರೆ ಏನು ಹೇಳಿದಾರೆ ಅವರು. ನೀ ಮಕ್ಕದ ಕಡೆ ಮಖ ಮಾಡ್ಕೊಂಡು ನಿಂತು ನಮಸ್ಕಾರ ಮಾಡಿದೆ, ನಮಾಜ ಮಾಡಿದೆ, ಅದರಿಂದ ಪುಣ್ಯ ಬರೋದಿಲ್ಲ ಅಂತ ಹೇಳಿರ ಅದ್ರಾಗ ಇವತ್ತಿನ ವಿಷಯ. ಅದು ಮುಖ್ಯ ಅಲ್ಲ. ಪುಣ್ಯ ಕಾರ್ಯಗಳನ್ನು ಮಾಡಿದ್ರೆ ನಿನಗೆ ಪುಣ್ಯ ಬರ್ತೈತೆ. ಶುಭ ಮುಹೂರ್ತರ ಇರಲಿ, ಅಶುಭ ದಿಕ್ಕರ ಇರಲಿ, ಶುಭ ದಿಕ್ಕರ ಇರಲಿ, ಅಮಾವಾಸ್ಯರ ಇರಲಿ, ಹುಣ್ಣಿವಾರ ಇರಲಿ, ನೀ ಪುಣ್ಯದ ಕೆಲಸ ಎಂದು ಮಾಡ್ತೀಯ ಅದ ಶುಭ ಕಾಲ, ಅದ ಶುಭ ದಿಕ್ಕು. ಪಾಪ ಕಾರ್ಯಗಳನ್ನು ಮಾಡಿ ಶುಭ ದಿಕ್ಕಿಗೆ ನಿಂತು ನೀ ಏನೋ ಕೆಲಸ ಮಾಡಿದ್ರು ನಿನ್ನ ಕೆಲಸ ಹೆಂಗೆ ಯಶಸ್ವಿ ಆಕಾವು? ಆಗೋದಿಲ್ಲ. ಪಾಪದ ಫಲ ಏನು? ದುಃಖ. ಅದಕ್ಕೆ ಪಾಪವನ್ನು ಮಾಡಬೇಡ, ಪುಣ್ಯ ಕಾರ್ಯಗಳನ್ನು, ದಾನ ಧರ್ಮ ಸತ್ಕಾರ್ಯಗಳನ್ನು ಮಾಡು, ಪುಣ್ಯವಂತನಾಗು. ಅದಕ್ಕೆ ಶುಭ ಮುಹೂರ್ತ ಅಶುಭ ಮುಹೂರ್ತ ಅನ್ಬೇಡ, ಅಮಾವಾಸ್ಯೆ ಹುಣ್ಣಿಮೆ ಅನ್ಬೇಡ, ಪುಣ್ಯ ಕಾರ್ಯಗಳನ್ನು ಮಾಡು ಅಂತ ಹೇಳಿದ್ದಾರೆ. ನಾವೇನು ಮಾಡ್ತೇವೆ? ನಿಯಮ ನಿತ್ಯ ಅಷ್ಟ ಆಚರಣೆ ಮಾಡ್ತೇವೆ. ಒಂದು ಕಡೆ ಸತ್ಯನಾರಾಯಣ ಪೂಜೆಗೆ ಹೋಗಿನ್ರಿ ನಾ, ಬೇರೆ ಊರಾಗ್ರಿ, ಮನೆತನಲ್ಲೇ ದೊಡ್ಡ ಮನೆತನ. ಸತ್ಯನಾರಾಯಣ ಪೂಜೆಗೆ ಕರೆದ್ರು ನಮ್ಮನ್ನು, ಅಂದ್ರೆ ಪುಣ್ಯ ಪಡ್ಕೊಳಕ್ರಿ. ಅಲ್ಲಿ ಒಬ್ರು ಯಾರನ್ನೋ ಪುಣ್ಯಾತ್ಮನ ಪೂಜೆ ಹೇಳೋರ್ನ ಕರೆದಿದ್ರು. ನಾವು ಹಂಗೆ ಸಹಜ ಹೋದ್ವಿ. ಅಂದ್ರೆ ಇವತ್ತು ದೊಡ್ಡ ಮನೆತನದವರು ಶ್ರಾವಣ ಮಾಸ ಸತ್ಯನಾರಾಯಣ ಪೂಜೆ ಹೇಳ್ಸಾಕತ್ತಾರ ಅಂದಾಗ ಪರಮೇಶ್ ಊಟ ಆಕತ್ತಂತ ಹೋಗಿನ್ಯಾ. ಅವ್ರು ಏನಿಲ್ಲ, ರಾತ್ರಿ 10 ಗಂಟೆ ಮಟ್ಟ ಸತ್ಯನಾರಾಯಣ ಪೂಜೆ ಹೇಳಿದ್ರು. ಒಂದಿಷ್ಟೇ ರೀ, ಒಂದು ಮುಟ್ಟಿಗೆ ರವದಾಗ ಒಂದಿಷ್ಟ ಸಿರ ಮಾಡಿ ಬಾಗಲ್ದಾಗ ಒಂದು ಉಪ್ಪಿಟ್ಟಿನ ಚಮಚಲಿ ಹಿಂಗೆ ಎಲ್ಲರಿಗೂ ಎಲೆಯಾಗ ಹಾಕಿ ಕೊಡಾಕತ್ರು. ಪುರಾಣ ಕೇಳಕ್ಕೆ ಬಂದಾಗ ಪುಣ್ಯ ಅಂದು ಬರ್ತೈತಿ. ಸತ್ಯನಾರಾಯಣ ಪೂಜೆ ಹೇಳಿಸಿದಿ, ಹಸದು ಬಂದವ್ರಿಗೆ ಅನ್ನ ಕೊಡಲಿಲ್ಲ, ಪುಣ್ಯ ಎಲ್ಲಿ ಬರ್ತೈತಿ?
ಹಾಂ, ನೀರಾಡಿಸಿ ಬಂದವ್ರಿಗೆ ನೀರು ಕೊಡಲಿಲ್ಲ, ಪುಣ್ಯ ಏನು ಬರ್ತೈತೆ? ಸತ್ಯನಾರಾಯಣ ಪೂಜೆ ಮಾಡಿದೆ. ಅದರ ಅರ್ಥನೂ ಗುರುತಿಲ್ಲ. ಶ್ರಾವಣ ತಿಂಗಳಲ್ಲಿ ಸತ್ಯನಾರಾಯಣ ಅಂದರೆ ಯಾರು? ನಾರಾಯಣ ಅಂದ್ರೆ ನರದೇಹವನ್ನು ಧಾರಣ ಮಾಡಿದಂಥ ಮನುಷ್ಯ ನಾರಾಯಣ. ಆಮೇಲೆ ಯಾರು ಅಂದ್ರೆ ಸತ್ಯವನ್ನು ಯಾರು ಪರಿಪಾಲನೆ ಮಾಡ್ತಾನೋ ಅವನೇ ಸತ್ಯನಾರಾಯಣ. ಸತ್ಯವನ್ನು ಯಾರು ಪರಿಪಾಲನೆ ಮಾಡ್ತಾರೋ ಅವರೇ ಸತ್ಯನಾರಾಯಣ ಪೂಜೆ ಮಾಡಿದಂಗೆ. ನಾವು ಆಚರಣೆಯಲ್ಲಿ ಸುಳ್ಳು ಹೇಳೋದು, ಸತ್ಯನಾರಾಯಣ ಪೂಜೆ ಮಾಡಿದ್ರೆ ನನಗೆ ಪುಣ್ಯ ಬರ್ತದಂತ ಪೂಜೆ ಮಾಡಿಸೋದು. ಅಲ್ಲಿ ಈಡಾಗ ಅನ್ನದಾನನೂ ಮಾಡೋಂಗಿಲ್ಲ. ಮತ್ತೆ ದೇವ್ರ ಹರಕೆ ತೀರ್ಸೋದು ಪುಣ್ಯ ಪಡ್ಕೊಳಕ್ಕೆ. ಅಪ್ಪಗಳು ಹೇಳ್ತಿದ್ರು, ಒಬ್ಬ ಹೆಣ್ಮಗಳು ದೇವ್ರಿಗೆ ಬೇಡ್ಕೊಂಡಿದ್ದಳಂತ. ಏನಂದ್ರೆ ಭಾಳ ದಿವಸ ಆಗಿತ್ತು ಗಂಡು ಮಕ್ಕಳು ಆಗಿರ್ಕಿಲ್ಲ. ಗುರುವೇ ನನಗೆ ಪರಮಾತ್ಮನೇ ಒಂದು ಗಂಡು ಮಗನ ಕೊಡು, ನಿನಗೆ ಕೊಂಚಿಗೆ ಹೊಲಿಸ್ಕೊಡ್ತೇನೆ ಅಂತ ಕೇಳಿದ್ರಂತ. ಬಂಗಾರದ ಕೊಂಚಿಗೆ. ಮಕ್ಕಳಾದ್ರೆ ಸಾಕ, ಶ್ರೀಮಂತ ಹೇಳಿದ್ದಳು. ಅಂದ ಕೂಡ ಅದು ದೈವಶಾತ ಗಂಡು ಮಗನ ಹುಟ್ಟಿತಂತ. ಗಂಡು ಮಗ ಹುಟ್ಟಿದ ಕೂಡಲೇ ಅಂತಂದ್ರೆ ಸೋನ್ಯಾನ ಕೊಂಚಿಗೆ ಕೊಡ್ತಾನಂತ ಹೇಳಿದ್ದಳು ಆಕೆ. ಸೋನ್ಯಾ ಹಿಂದಿ ಒಳಗೆ ಬಂಗಾರದ ಕೊಂಚಿಗೆ ಸೋನ್ಯಾ ಅಂತ ಕರೀತಾರೆ. ಸೋನಾದ ಕೊಂಚಿಗೆ ಕೊಡ್ತಾನಂತೇಳಿ ಹರಕೆ ಬೇಡ್ಕೊಂಡಿದ್ದಳು. ಗಾತ ಆತೆ ಅಂದಳು ಆಕೆ. ದೇವ್ರಿಗೆ ಹೆಂಗೆ ಮೋಸ ಮಾಡಬೇಕು, ಕೊಟ್ಟ ವಚನ ನಡೆಸುವಂಗಿಲ್ಲ. ದೇವ್ರಿಗೆ ಸದ್ಯಕ್ಕೆ ಮೋಸ ಮಾಡುವಂಥ ಶಾನ್ಯಾರ ಇದೇವೆ ನಾವು. ಗಾತ ಆತೆ ಅಂದಾಕೆ ಏನು ಹಾಕಲ್ಲ ಹಾಕಿಳು, 13 ದಿವಸ ಇತ್ತನ್ನೇ ಹೆಸರು ಹಿಡಿದು ಮಗ್ಗ, ಹಂಗಾರ ಸೋನ್ಯಾ ಅಂತ ಹೆಸರು ಇಟ್ಬಿಟ್ರ ಆತ ಅಂತ ಹಾಕಲ್ ಹಾಕ್ಯಾಳಾಕೆ. ಸೋನ್ಯಾ ಅಂತ ಹೆಸರು ಇಟ್ಟಾಕೆ ಏನು ಮಾಡ್ಯಾಳ, ಆ ಹುಡುಗ ಅವತ್ತು ಆ ತಲೆ ಮೇಲೆ ಒಂದು ಎಣ್ಣೆ ಕೊಂಚಿಗೆ ಹಾಕಿದ್ದಳು. ಮತ್ತು ಸೋನ್ಯಾದ ಕೊಂಚಿಗೆ ಕೊಡ್ತಾನೆ, ಸೋನ್ಯಾನ ಕೊಂಚಿಗೆ ಕೊಡ್ತಾನೆ ಅಂತ ಹೇಳಿದಳಲ್ಲ ಆಕೆ. ಮತ್ತು ಅವ್ನ ತಲೆ ಮೇಲೆ ಕೊಂಚಿಗೆ ಹಾಕ್ಯಾರ ಹರಕೆ ಮುಟ್ಟಿಸ್ದಂಗೆ ಆಯ್ತು ಅಂತೇಳಿ ಎಣ್ಣೆ ಕೊಂಚಿಗೆ ದೇವ್ರ ತಲೆ ಮೇಲೆ ಹಾಕ್ಯಾಳಂತ. ಅಂಥ ವಚನ ಭ್ರಷ್ಟದ್ರಿ ನಾವು, ಇಂಥವ್ರು ದೇವ್ರು ಒಲಿತಾನು. ಅದಕ್ಕೆ ಕೊಟ್ಟ ವಾಕ್ಯವ ತೆಪ್ಪದೆ ನಡೆಯುವವನೇ ನರನು ಅನ್ನಬೇಡ, ಅವನೇ ಪರಮಾತ್ಮನು ಅಂತ ಹೇಳಿದಾರೆ. ಅದಕ್ಕೆ ನಾವು ಜೀವನದಲ್ಲಿ ಕಷ್ಟಗಳು ಬರ್ತಾವ. ಹರಿಶ್ಚಂದ್ರ ಮಹಾರಾಜರಂತ ಅವ್ರಿಗೆ ಕಷ್ಟ ಬಂದಾವ. ಯಾರು ಕರೆತನದಿಂದ ನಡೀತಾರೆ ಅವ್ರಿಗೆ ಕಷ್ಟ ಬರೋದು ಗ್ಯಾರಂಟಿನ. ಆದ್ರೆ ಅದಕ್ಕೆ ಹೆದರಬೇಡ್ರಿ, ಸತ್ಯತನವನ್ನು ಬಿಡಬಾರ್ದು. ಅದಕ್ಕೆ ದೇವ್ರ ಮುಂದೆ ಫಲ ಕೊಟ್ಟ ಕೊಡ್ತಾನೆ. ಮತ್ತು ಮನೋ ನಿಗ್ರಹ ಮಾಡಿರಿ. ಮನಸ್ಸು ನಿಗ್ರಹ ಮಾಡಿದರೆ ಶರೀರ ಆರೋಗ್ಯ, ಮನಸ್ಸು ಆರೋಗ್ಯ, ಪಾಪ ನಮ್ಮಿಂದ ಜರುಗುವುದಿಲ್ಲ, ಸಮಾಜದಲ್ಲಿ ಗೌರವ, ಎಲ್ಲವೂ ಶುಭಗಳು ನಮಗೆ ಪ್ರಾಪ್ತಿಯಾಕವ. ಅದಕ್ಕೆ ನುಡಿದಂತೆ ನಡಿ, ಇದೇ ಜನ್ಮ ಕಡೆ. ಆಮೇಲೆ ನಡೆ ನುಡಿ ತೊಡೆ ಬಂಧುರವಾಗಿದ್ದರೆ ಇದೇ ಜನ್ಮ ಕಡೆ ಅನ್ನುವಂಥ ಮಾತನ್ನು ಮಹಾತ್ಮರು ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸುವಂಥ ಶಕ್ತಿಯನ್ನು ಆ ಗುರುದೇವ ಸಿದ್ಧಾರೂಢ, ಆತ್ಮಾನಂದ, ಶಿವಾನಂದರು, ಜಗತ್ತಿನ ಎಲ್ಲ ಮಡಿವಾಳೇಶ್ವರರು, ಎಲ್ಲ ಮಹಾತ್ಮರು ನಮಗೆ ದಯಪಾಲಿಸಲಿ ಅಂಥ ಶಕ್ತಿಯನ್ನು, ನಮಗೆ ನುಡಿಯಂತೆ ನಡೆಯುವಂಥ ಶಕ್ತಿಯನ್ನು, ಆಮೇಲೆ ಮನೋನಿಗ್ರಹ ಮಾಡುವಂಥ, ಇಂದ್ರಿಯ ನಿಗ್ರಹ ಮಾಡುವಂಥ ಒಂದು ತೊಡೆಯನ್ನು ಗಟ್ಟಿ ಇಡುವಂಥ ಒಂದು ಸ್ಥಿತಿಯನ್ನು ಕೊಟ್ಟ ನಮಗೆ ಆಶೀರ್ವದಿಸಲಿ, ನಮಗೆ ನಿಮಗೆಲ್ಲರೂ ಅಂತ ಆಶಿಸುತ್ತಾ ಇವತ್ತಿನ ಈ ಸೇವೆಯನ್ನು ಮುಕ್ತಾಯ ಮಾಡ್ತಾನೆ.